ಎಲ್ಲರಿಗೂ ನಮಸ್ಕಾರ. Radhikasrrkitchenಗೆ ಸ್ವಾಗತ. ನಾನಿವತ್ತು ಹತ್ತೇ ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಒಂದು ದೋಸೆಯನ್ನು ಮಾಡ್ತಾಯಿದ್ದೀನಿ. ಈ ದೋಸೆ ಮಾಡಲಿಕ್ಕೆ ಅಕ್ಕಿ ಬೇಳೆಯನ್ನು ನೆನೆಸೋದು ಬೇಡ, ಸುಲಭವಾಗಿ ದಿಢೀರಾಗಿ ಹತ್ತೇ ನಿಮಿಷದಲ್ಲಿ ಒಂದು ದೋಸೆ ಮಾಡ್ಬೋದು. ಬೆಳಗಿನ ಉಪಹಾರಕ್ಕೆ ಈ ದೋಸೆ ತುಂಬ ಟೇಸ್ಟಿಯಾಗಿರುತ್ತೆ. ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡ್ಬೋದು. ಹಾಗಾದರೆ ಈ ದೋಸೆಯನ್ನು ಹೇಗೆ ಮಾಡೋದು ಅಂತ ನೋಡೋ ಬನ್ನಿ. ಮೊದಲು ಒಂದು ಬೌಲಿಗೆ ಮೂರು ಬ್ಯಾಡಗಿ ಮೆಣಸು, ಮೂರು ಗುಂಟೂರು ಮೆಣಸನ್ನು ಬಿಸಿ ನೀರಲ್ಲಿ ನೆನೆ ಹಾಕ್ಕೋಬೇಕು. ನಂತರ ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನಂತರ ಅದೇ ಕಪ್ನಲ್ಲಿ ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ಕಾಲು ಕಪ್ನಷ್ಟು ಮೊಸರನ್ನು ಹಾಕ್ಕೋಬೇಕು. ನಾಲ್ಕು ಎಸಲು ಬೆಳ್ಳುಳ್ಳಿಯನ್ನು ಸಿಪ್ಪೆ ಸುಲಿದು ಹಾಕ್ಕೋಬೇಕು. ನಂತರ ಒಂದು ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಹಾಕಿ. ಈ ಆಲೂಗಡ್ಡೆ ಹಾಕೋದ್ರಿಂದ ದೋಸೆ ತುಂಬ ಟೇಸ್ಟಿಯಾಗುತ್ತೆ. ನಂತರ ನೆನೆ ಹಾಕಿರುವ ಮೆಣಸನ್ನು ಅದಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಂತರ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ಮೊಸರು ಮತ್ತು ಆಲೂಗೆಡ್ಡೆ ಹಾಕಿರೋದ್ರಿಂದ ಹೆಚ್ಚು ನೀರು ಹಾಕೋದು ಬೇಡ. ನಂತರ ಅದನ್ನು ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ನಂತರ ಅದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾ ಹಾಕ್ಕೋಬೇಕು. ಇದು ಇನ್ಸ್ಟೆಂಟಾಗಿ ಮಾಡೋ ದೋಸೆ ಆಗಿರೋದ್ರಿಂದ ಹುಳಿ ಬರ್ಸೋದಿಲ್ಲ, ಅದಕ್ಕೆ ಸೋಡಾವನ್ನು ಹಾಕ್ಕೋಬೇಕು. ನಂತರ ಅದಕ್ಕೆ ಒನ್ ಟೀ ಸ್ಪೂನಷ್ಟು ಸಕ್ಕರೆಯನ್ನು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಅದನ್ನು ಒಂದು ಮುಚ್ಚಳದಿಂದ ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ತೆಗೆದಿಡಿ. ಈ ದೋಸೆಗೆ ಚಟ್ನಿ ಮಾಡೋಷ್ಟರೊಳಗಡೆ ಇದು ಹತ್ತು ನಿಮಿಷ ಆಗತ್ತೆ. ನಂತರ ಇದನ್ನು ದೋಸೆ ಹಾಕ್ಕೋಬೋದು. ನಾನ್ ಸ್ಟಿಕ್ ತವ ಅಥವಾ ಐರನ್ ತವ ಯಾವುದರಲ್ಲೂ ಮಾಡ್ಕೋಬೋದು. ಮೊದಲು ದೋಸೆ ತವನ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಚಿಮುಕಿಸಿ ಒರೆಸಿ ನಂತರ ದೋಸೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ.
Dosa ಹಾಕಿದ ನಂತರ ಎರಡು ನಿಮಿಷ ಮುಚ್ಚಿ ಇಟ್ಟು ಬೇಯಿಸ್ಕೋಬೇಕು. ನಂತರ ಮುಚ್ಚಳ ತೆಗೆದು ದೋಸೆಗೆ ತುಪ್ಪ ಅಥವಾ ಬೆಣ್ಣೆಯನ್ನು ಹಾಕಿ Dosa ಕೆಂಪಗಾಗುವವರೆಗೆ ಕಾಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ದೋಸೆನ ಕಾಯಿಸಿ ನಂತರ ದೋಸೆಯನ್ನು ನಿಧಾನವಾಗಿ ತೆಗೀರಿ. ತುಂಬ ಚೆನ್ನಾಗಿ ಬರುತ್ತೆ ಈ Dosa. ಈಗ Instantdosa ರೆಡಿಯಾಗಿದೆ. ಈ ದೋಸೆಯನ್ನು ಕಾಯಿ ಚಟ್ನಿ ಅಥವಾ ಟೊಮೆಟೊ ಚಟ್ನಿ ಜೊತೆ ಸರ್ವ್ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಈ ದೋಸೆಯನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ friends. Thank you for watching.